ನಾಡಿನ ಸಮಸ್ತ ಅನ್ನದಾತ ಬಂಧುಗಳಿಗೆ ಶರಣೆಂದು. ಬಂಧುಗಳೇ, ನಾಳೆ ಬೆಳಗ್ಗೆ 11 ಗಂಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ 31 ಜಿಲ್ಲೆಗಳ ರೈತ ಬಾಂಧವರು ಸುವರ್ಣಸೌಧದವರು ಹೋರಾಟಕ್ಕೆ ಭಾಗವಹಿಸ್ತಾ ಇದ್ದಾರೆ. ನಮಗೆ ಅಧಿಕಾರಿಗಳು ಕೊಟ್ಟಂತ ವೇದಿಕೆ ಅಂದ್ರೆ ಸುವರ್ಣಸೌಧಕ್ಕೆ ಹೋಗುವ ದಾರಿ ಮಧ್ಯೆ ಯಡಿಯೂರಪ್ಪ ಮಾರ್ಗದ ಮಧ್ಯೆ ನಮಗೆ ವೇದಿಕೆಯನ್ನ ಕಲ್ಪಿಸಿರ್ತಾರೆ. ತಮಗೆ ನಾಡಿನ ಸಮಸ್ತ ಅನ್ನದಾತ ಬಂಧುಗಳಿಗೆ, ಯುವಕರಿಗೆ, ಕಬ್ಬು ಬೆಳೆಗಾರರಿಗೆ, ಸಮಸ್ತ ಅನ್ನದಾತ ಬಂಧುಗಳಿಗೆ ನಾನು ವಿನಂತಿಯನ್ನು ಮಾಡಿಕೊಳ್ತೀನಿ. ಮೊನ್ನೆ ಗುರ್ಲಾಪುರ್ ಕ್ರಾಸ್ನಲ್ಲಿ ತಾವೆಲ್ಲ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಬಂದು ಸಹಕಾರ ನೀಡಿದ್ದಕ್ಕಾಗಿ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡಿ 300 ರೂಪಾಯಿ ಪ್ರತಿ ಟನ್ಗೆ ನಾವು ಪಡೆದುಕೊಂಡಿರ್ತೀವಿ. ಅದಕ್ಕಾಗಿ ತಾವೆಲ್ಲ ನಾಡಿನ ಅನ್ನದಾತ ಬಂಧುಗಳು ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ನಾಳೆ ಬೆಳಗ್ಗೆ 11 ಗಂಟೆಗೆ ಬಂದು ಈ ಹೋರಾಟದಲ್ಲಿ ಭಾಗವಹಿಸಿದ್ದೆ ಆದ್ರೆ ಹಾಲಿಗೆ ಪ್ರತಿ ಲೀಟರ್ ಹಾಲಿಗೆ ಒಂದು 100 ರೂಪಾಯಿಯನ್ನ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಕರೆಂಟ್ ಹಗಲದ್ದು 12 ತಾಸು ಕೊಡಬೇಕು, ರಾತ್ರಿ ಸಂಪೂರ್ಣ ಸಿಂಗಲ್ ಪೀಸ್ ಕೊಡಬೇಕು. ರೈತರು ಕೂಡ ಹಗಲದ್ದು ನೀರು, ಈರುಳ್ಳಿ ಏನು ಬೇಕು ಕರ್ನಾಟಕದಲ್ಲಿ ಬೆಳೀತಕ್ಕಂತ ಹಲವಾರು ಬೆಳೆಗಳನ್ನ ಯಾವ ರೈತರು ಬೆಳೀತಾ ಇದ್ದಾರೆ, ಅವ್ರು ಯಾರು ಸಂಕಷ್ಟದಲ್ಲಿದ್ದಾರೆ, ಆ ಎಲ್ಲ ಬೆಳೆಗಳಿಗೆ ಸರ್ಕಾರಕ್ಕೆ ಒತ್ತಾಯ ಮಾಡಿ ಬೆಂಬಲ ಬೆಲೆಯನ್ನ ಪಡ್ಕೊಳ್ತಕ್ಕಂಥದ್ದು. ಮತ್ತು ರೈತನಿಗೆ ಬ್ಯಾಂಕಿನಲ್ಲಿ ಏನು ಸಾಲ ಮಾಡಿದ್ದಾನೆ, ಫೈನಾನ್ಸ್ಗಳು ಕಿರುಕುಳ ಕೊಡ್ತಾ ಇದ್ದಾರೆ, ಇನ್ನು ಮುಂದೆ ಆ ಕಿರುಕುಳ ನಡಿಬಾರ್ದು. ರೈತ ಬೆಳೆದಂತ ಬೆಳೆಗೆ ಬೆಲೆ ಬಂದು ಸದೃಢ ಆದ ತಕ್ಷಣ ಅದನ್ನು ಬ್ಯಾಂಕಿಗೆ ತುಂಬಬೇಕು, ಅದನ್ನು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಹಲವಾರು ಯೋಜನೆಗಳು, ಕಬ್ಬಿಗೆ ಹೋಗ್ತಕ್ಕಂಥ ಟ್ಯಾಕ್ಸ್ ಅನ್ನು ಕೂಡ ಕೇಳ್ತಾ ಇದ್ದೀವಿ. ಏನು ರಾಜ್ಯದಲ್ಲಿ 31 ಜಿಲ್ಲೆಯ ರೈತರಿಗೆ ಏನೇನು ಸಮಸ್ಯೆ ಆಗಿದೆ ಅದೆಲ್ಲವನ್ನ ಪಟ್ಟಿ ಮಾಡಿಕೊಂಡು ಬನ್ನಿ. ನಾಳೆ ಮುಖ್ಯಮಂತ್ರಿಗಳ ಜೊತೆಗೆ ಸುದೀರ್ಘವಾಗಿ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ 2 ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆ ಮಾಡ್ತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಸಚಿವರು ನಮ್ಮ ವೇದಿಕೆಗೆ ಬರಬೇಕು. ಮುಖ್ಯಮಂತ್ರಿಗಳು ನಮ್ಮನ್ನ ಚರ್ಚೆಗೆ ಕರೆದು ಸಂಪೂರ್ಣವಾಗಿ ಚರ್ಚೆ ಮಾಡಿ ಇಡೀ ಸಂಪೂರ್ಣ ನೀರಾವರಿ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಸಣ್ಣ ಪುಟ್ಟ ಯಾವುದೇ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲವನ್ನು ಕೂಡ ಬಗೆಹರಿಸ್ತಕ್ಕಂಥ ಯೋಜನೆ ನಾಳೆ ಹಾಕೊಂಡಿದ್ದೇವೆ. ತಾವೆಲ್ಲ 31 ಜಿಲ್ಲೆಯ ರೈತ ಬಾಂಧವರಿಗೆ ವಿನಂತಿ ಮಾಡ್ಕೊಳ್ತೀನಿ. ನಮ್ದು ಆ ರೈತ ಸಂಘಟನೆ, ಆ ಜಿಲ್ಲೆ ಯಾವುದೇ ತಾರತಮ್ಯ ಮಾಡ್ಲಾರ್ದೆ ನೀವೆಲ್ಲರೂ ಮುಕ್ತವಾಗಿ ಬಂದು ಭಾಗವಹಿಸಬಹುದು. ನಮ್ಮ ವೇದಿಕೆ ಧರ್ಮಾತೀತ, ಪಕ್ಷಾತೀತ, ಜಾತ್ಯತೀತವಾಗಿರ್ತಕ್ಕಂಥದ್ದು. ತಾವೆಲ್ಲರೂ ಕೂಡ ಮುಕ್ತವಾಗಿ ಬಂದು ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿ ಮಾಡಬೇಕಂತೇಳಿ ತಮ್ಮೆಲ್ಲರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ನಮಸ್ಕಾರ.